ರಷ್ಯಾ - ಉಕ್ರೇನ್ ಸಮರಕ್ಕೆ 3 ವರ್ಷ, ನಿಲ್ಲುತ್ತಾ ಯುದ್ಧ? ರಷ್ಯಾ ಹೋರಾಟ ಅಚಲ, ಒಬ್ಬಂಟಿಯಾದ ಉಕ್ರೇನ್. ಅಮೆರಿಕದ ಯೂಟರ್ನ್ಗೆ ಉಕ್ರೇನ್ ಫುಲ್ ತಬ್ಬಿಬ್ಬು. ವೀಕ್ಷಕರೇ, ಉಕ್ರೇನ್ ಮೇಲೆ ರಷ್ಯಾ ಯುದ್ಧಕ್ಕೆ ಎಗರಿ ಫೆಬ್ರವರಿ 24ಕ್ಕೆ ಭರ್ತಿ 3 ವರ್ಷವಾಗಿದೆ. ರಷ್ಯಾ ಹಾಗೂ ಉಕ್ರೇನ್ ನಡುವಿನ ರಣಾಂಗಣದ ಚಿತ್ರಣಗಳು ಮುಗಿಯುತ್ತಲೇ ಇಲ್ಲ. ಇದು ಎಂದಿಗೂ ಮುಗಿಯದ ಯುದ್ಧವೇ? ಯಾರಿಗೂ ಉತ್ತರ ತಿಳಿತಿಲ್ಲ. ಅಮೆರಿಕ ಬೆನ್ನಿಗಿದೆ ಎಂಬ ಹುರುಪಿನಲ್ಲಿ ರಷ್ಯಾ ಕೊಟ್ಟ ಪಂಥಾಹ್ವಾನವನ್ನ ಉಕ್ರೇನ್ ಸ್ವೀಕರಿಸಿದ್ದೇನೋ ನಿಜ. ಆದ್ರೀಗ ಅಮೆರಿಕದ ಬದಲಾದ ಯುದ್ಧ ರಾಜತಾಂತ್ರಿಕೆಯಿಂದಾಗಿ ಉಕ್ರೇನ್ ಒಬ್ಬಂಟಿಯಂತಾಗಿದೆ. ಅಂದು ನೀ ಯುದ್ಧ ಮಾಡು, ನಾನಿದ್ದೇನೆ ಮಾರಾಯ ಅಂದಿದ್ದ ಅಮೆರಿಕ ಇಂದು ಟ್ರಂಪ್ ಮುಖೇನ ಇಂದು ನೀ ಯುದ್ಧ ಮಾಡಿದ್ದೆ ತಪ್ಪು ಎಂದು ಗೊಣಗುತ್ತಿದೆ. ಅಲ್ಲದೆ ಅಮೆರಿಕ ತಾನು ಇಲ್ಲಿಯವರೆಗೆ ಪೂರೈಸಿದ್ದ ಶಸ್ತ್ರಾಸ್ತ್ರಗಳು, ನೀಡಿದ ನೆರವುಗಳನ್ನೆಲ್ಲ ಯುದ್ಧ ಕಾಲದ ಪರಿಹಾರ ಎನ್ನುತ್ತಾ ವೆಚ್ಚಗಳನ್ನೆಲ್ಲ ಲೆಕ್ಕ ಹಾಕುತ್ತಿದೆ. ಈ ನೆರವಿನ ಒಪ್ಪಂದದಡಿಯಲ್ಲಿ ಉಕ್ರೇನ್ ತನ್ನ ಭೂ ಒಡಲಿನ ಖನಿಜ ಸಂಪತ್ತನ್ನ ಅಮೆರಿಕಕ್ಕೆ ಒಪ್ಪಿಸಬೇಕಾದ ಅನಿವಾರ್ಯತೆಗೆ ಬಿದ್ದಿದೆ. ಅಮೆರಿಕ, ಯುರೋಪ್ ರಾಷ್ಟ್ರಗಳ ದೇಣಿಗೆಯಿಂದ ನಡೆಯುತ್ತಿದ್ದ ಈ ಯುದ್ಧಕ್ಕೆ ಈಗ ಹಣದ ಇಂಧನ ಪೂರೈಕೆ ನಿಧಾನಕ್ಕೆ ನಿಲ್ಲುತ್ತಿದೆ. ಈ ಯುದ್ಧದ ಆಟದಲ್ಲಿ ಉಕ್ರೇನ್ಗೆ ಯಾರು ಶತ್ರು, ಯಾರು ಮಿತ್ರ ಎಂಬುದೇ ತಿಳಿಯದಾಗಿದೆ. ಬನ್ನಿ, ಸದ್ಯ ಯುದ್ಧದ ಪರಿಸ್ಥಿತಿ ಹೇಗಿದೆ ಎಂಬುದನ್ನ ಒಂದಿಷ್ಟು ನೋಡೋಣ. ಹೌದು, 3 ವರ್ಷಗಳ ಹಿಂದೆ ಶುರುವಾಗಿರುವ ಯುದ್ಧ ಮುಗಿಯುವ ಯಾವುದೇ ಲಕ್ಷಣಗಳೇ ಕಾಣ್ತಿಲ್ಲ. ಉಕ್ರೇನ್ ಅಧ್ಯಕ್ಷ ವಾಲಡಿಮಿರ್ ಜೆಲೆನ್ಸ್ಕಿ ಈಗ ಮೆತ್ತಗಾದಂತೆ ಕಾಣ್ತಿದ್ದು ನ್ಯಾಟೋದಿಂದ ಹಿಂದೆ ಸರಿಯುವ ಮಾತುಗಳನ್ನಾಡಿದ್ದಾರೆ. ಅತ್ತ ಅಮೆರಿಕ ಕೂಡ ಸಂಪೂರ್ಣವಾಗಿ ಯೂಟರ್ನ್ ಹೊಡೆದಿದ್ದು ರಷ್ಯಾ ಬೆಂಬಲಕ್ಕೆ ನಿಂತಿದೆ. ಇದರಿಂದ ಸನ್ನಿವೇಶವೇ ಸಂಪೂರ್ಣ ಬದಲಾಗಿದೆ. ಸದ್ಯ ಅಮೆರಿಕದ ಮರ್ಜಿಯಲ್ಲಿರುವ ಉಕ್ರೇನ್ ವಿಶ್ವದ ದೊಡ್ಡಣ್ಣನ ಮಾತನ್ನ ಕೇಳಲೇಬೇಕಾದ ಪರಿಸ್ಥಿತಿಯಲ್ಲಿದೆ. ಯುದ್ಧ ನಿಲ್ಲಿಸಿ ರಷ್ಯಾ ಮುಂದೆ ಶರಣಾಗುವುದು ಬಿಟ್ಟು ಉಕ್ರೇನ್ಗೆ ಬೇರೆ ದಾರಿ ಇಲ್ಲದ ರೀತಿ ಕಾಣ್ತಿದೆ. ಉಕ್ರೇನ್ ಮೇಲೆ ರಷ್ಯಾ ಯುದ್ಧ ಘೋಷಿಸಿದ್ದೇಕೆ? ಉಕ್ರೇನ್ಗೆ ನ್ಯಾಟೋ ಸದಸ್ಯತ್ವ ತಂದಿಟ್ಟ ಫಜೀತಿ. ಈ ಯುದ್ಧ ಯಾಕೆ ಶುರುವಾಯಿತು ಎಂಬುದನ್ನು ನೋಡೋದಾದ್ರೆ, 20ನೇ ಶತಮಾನದ ಆರಂಭದಲ್ಲಿ ಉಕ್ರೇನ್ ಅವಿಭಜಿತ ರಷ್ಯಾದ ಭಾಗವಾಗಿತ್ತು. 1918ರಲ್ಲಿ 3 ವರ್ಷಗಳ ಕಾಲ ಸ್ವತಂತ್ರವಾಯ್ತಷ್ಟೇ. ಆದ್ರೆ ವ್ಲಾಡಿಮಿರ್ ಲೆನಿನ್ ಅದನ್ನ ಬಲವಂತವಾಗಿ ಸೋವಿಯತ್ ಒಕ್ಕೂಟಕ್ಕೆ ಸೇರಿಸಿಕೊಂಡ್ರು. 1991 ಡಿಸೆಂಬರ್ 1ರಂದು ಸೋವಿಯತ್ ಒಕ್ಕೂಟ ವಿಭಜನೆಯಾದಾಗ ರಷ್ಯಾ ಮತ್ತು ಉಕ್ರೇನ್ ಪ್ರತ್ಯೇಕ ದೇಶಗಳಾದವು. ಆದಾಗೂ ರಷ್ಯಾಕ್ಕೆ ಉಕ್ರೇನ್ ಅನ್ನ ತನ್ನದಾಗಿಸಿಕೊಳ್ಳುವ ಹಠದ ಭಾಗವಾಗಿ 2014ರಲ್ಲಿ ಉಕ್ರೇನ್ ಮೇಲೆ ದಾಳಿ ನಡೆಸಿ ಕ್ರೈಮಿಯಾವನ್ನ ವಶಪಡಿಸಿಕೊಂಡಿತು. ಬಳಿಕ ಉಭಯ ರಾಷ್ಟ್ರಗಳು ಶಾಂತಿ ಒಪ್ಪಂದಕ್ಕೆ ಬಂದಿದ್ವು.
ಉಕ್ರೇನ್ ತನ್ನ ಭದ್ರತೆ ದೃಷ್ಟಿಯಿಂದ ಪಾಶ್ಚಿಮಾತ್ಯ ದೇಶಗಳಿಗೆ ಹತ್ತಿರವಾಯಿತು. ಇದನ್ನ ರಷ್ಯಾ ಸಹಿಸಿಕೊಳ್ಳಿಲ್ಲ. ಅಮೆರಿಕ, ಯುರೋಪ್ ರಾಷ್ಟ್ರಗಳಿರುವ ನ್ಯಾಟೋ ಪಡೆಯನ್ನು ಸೇರಲು ಉಕ್ರೇನ್ ಉತ್ಸುಕತೆ ತೋರಿದ್ದೇ ರಷ್ಯಾ ಅಧ್ಯಕ್ಷ ಪುಟಿನ್ ಅನ್ನ ಕೆರಳಿಸಿತು. 10 ತಿಂಗಳು ರಷ್ಯಾ ನಾನಾ ಮುನ್ನೆಚ್ಚರಿಕೆ ಕೊಟ್ಟ ಬಳಿಕವೂ ಉಕ್ರೇನ್ ಮೆತ್ತಗಾಗಲಿಲ್ಲ. ಇದಕ್ಕೆ ಪೂರಕವಾಗಿ ಅಮೆರಿಕ, ಯುರೋಪಿಯನ್ ರಾಷ್ಟ್ರಗಳು ಉಕ್ರೇನ್ಗೆ ನ್ಯಾಟೋ ಮೆಂಬರ್ಶಿಪ್ ನೀಡುವ ಬಗ್ಗೆ ಮಾತಾಡಿದ್ದು ಪುಟಿನ್ಗೆ ಸಹಿಸಲಾಗಲಿಲ್ಲ. 2022ರ ಫೆಬ್ರವರಿ 21ರಂದು ಪುಟಿನ್ ಉಕ್ರೇನ್ನ ಡೊನೆಟ್ಸ್ಕ್ ಮತ್ತು ಲುಹಾನ್ಸ್ಕ್ ಪ್ರದೇಶಗಳಿಗೆ ಸ್ವಾತಂತ್ರ್ಯ ಘೋಷಿಸಿದ್ರು. ಅಲ್ಲದೆ ಫೆಬ್ರವರಿ 24ರಂದು ಉಕ್ರೇನ್ ಮೇಲೆ ಯುದ್ಧವನ್ನ ಘೋಷಿಸಿದ್ರು.
ಯುದ್ಧದಲ್ಲಿ ಘಟಾನುಘಟಿಗಳ ನಿಲುವು ಹೇಗಿತ್ತು? ಭಾರತ ಶಾಂತಿ ಕಡೆ ಒಲವು ತೋರಿದ್ಯಾಕೆ?
ಯುದ್ಧ ಘೋಷಿಸಿದ ದಿನದಂದೇ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಪುಟಿನ್ ಜೊತೆ, ಫೆಬ್ರವರಿ 26ರಂದು ಜೆಲೆನ್ಸ್ಕಿ ಜೊತೆ ದೂರವಾಣಿಯಲ್ಲಿ ಯುದ್ಧ ನಿಲ್ಲಿಸುವಂತೆ ಮನವಿ ಮಾಡಿದ್ರು. ಶಾಂತಿ ಸ್ಥಾಪನೆಯ ಪ್ರಯತ್ನಗಳಲ್ಲಿ ಭಾರತ ಯಾವುದೇ ಕೊಡುಗೆಗೆ ಸಿದ್ಧ ಎಂದು ಘೋಷಿಸಿದ್ರು. ಆದ್ರೆ ಮಿಕ್ಕ ಘಟಾನುಘಟಿ ರಾಷ್ಟ್ರಗಳು ಮಾತ್ರ ಪರ ವಿರೋಧದ ಕುಮ್ಮಕ್ಕಿಗೆ ಇಳಿದು ಯುದ್ಧಕ್ಕೆ ಬೆಂಕಿ ಸುರಿದವು. ರಷ್ಯಾ ಆಕ್ರಮಣವನ್ನ ಖಂಡಿಸಿದ ಅಂದಿನ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಅಪಾರ ಸಾವು ನೋವುಗಳಿಗೆ ಪುಟಿನ್ರನ್ನ ಹೊಣೆ ಮಾಡಿದ್ರು. ಅಲ್ಲದೆ ಅಮೆರಿಕವು ರಷ್ಯಾದ ಮೇಲೆ ಹಲವಾರು ಆರ್ಥಿಕ ನಿರ್ಬಂಧಗಳನ್ನ ವಿಧಿಸಿತು. ಉಕ್ರೇನ್ಗೆ ಜೆಟ್ಗಳು, ಕ್ಷಿಪಣಿ ವ್ಯವಸ್ಥೆಗಳು ಮತ್ತು ಆಂಟಿ ಟ್ಯಾಂಕ್ ಗನ್ಗಳಂತ ಹೈಟೆಕ್ ಶಸ್ತ್ರಾಸ್ತ್ರಗಳನ್ನ ಹಿಂಬಾಗಿಲಿನಿಂದ ಪೂರೈಸತೊಡಗಿತು. ಇನ್ನು ಬ್ರಿಟನ್ ಪಾಶ್ಚಿಮಾತ್ಯ ದೇಶಗಳ ಸಹಾಯದಿಂದ ರಷ್ಯಾದ ಆರ್ಥಿಕತೆಯನ್ನ ದುರ್ಬಲಗೊಳಿಸಲು ಕಠಿಣ ಆರ್ಥಿಕ ನಿರ್ಬಂಧಗಳನ್ನು ವಿಧಿಸಿತು. ರಷ್ಯಾದ ಕ್ರಮವನ್ನ ದಾಳಿ ಅಥವಾ ಆಕ್ರಮಣ ಎಂದು ಕರೆಯಲು ನಿರಾಕರಿಸಿದ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಪರೋಕ್ಷವಾಗಿ ರಷ್ಯಾದ ಬೆಂಬಲಕ್ಕೆ ನಿಂತರು. ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಉಕ್ರೇನ್ ಅನ್ನು ಬೆಂಬಲಿಸಿದ್ದಲ್ಲದೆ ರಷ್ಯಾಕ್ಕೆ ತನ್ನ ಉತ್ತರ ನೀಡುವ ಎಚ್ಚರಿಕೆಯನ್ನ ಕೊಟ್ರು.
3 ವರ್ಷಗಳ ಯುದ್ಧದಲ್ಲಿ ಮಡಿದವರೆಷ್ಟು? ಒಬ್ಬೊಬ್ಬರದ್ದು ಒಂದೊಂದು ವರದಿ, ಪಕ್ಕಾ ಲೆಕ್ಕ ಎಲ್ಲೂ ಇಲ್ಲ.
3 ವರ್ಷಗಳ ಯುದ್ಧದಲ್ಲಿ ಮಡಿದವರೆಷ್ಟು ಎಂಬುದನ್ನು ನೋಡೋದಾದ್ರೆ ಈ ಲೆಕ್ಕ ಮಾತ್ರ ಯಾವ ಗಣಿತಜ್ಞಗೂ ನಿಲುಕುತ್ತಿಲ್ಲ. ರಷ್ಯಾ ಉಕ್ರೇನ್ನ ಸಾವು ನೋವಿನ ಬಗ್ಗೆ ಸಾಕಷ್ಟು ಭಿನ್ನ ವರದಿಗಳಿವೆ. ಒಂದೊಂದು ಬಣ ಒಂದೊಂದು ರೀತಿಯಲ್ಲಿ ಸಾವುಗಳ ಲೆಕ್ಕ ಮುಂದಿಡ್ತಿದೆ. ಇತ್ತೀಚೆಗೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮಾಧ್ಯಮಗಳಿಗೆ ನೀಡಿದ ಮಾಹಿತಿಯಂತೆ ಉಕ್ರೇನ್ನ 46,000 ಸೈನಿಕರು ಸಾವನ್ನಪ್ಪಿದ್ದಾರೆ. 3.80 ಲಕ್ಷ ಜನರು ಗಾಯಗೊಂಡಿದ್ದಾರೆ. ಇನ್ನು 2024ರ ಅಂತ್ಯದವರೆಗೆ ವಿಶ್ವಸಂಸ್ಥೆಯ ಅಂಕಿಅಂಶಗಳ ಪ್ರಕಾರ ಉಕ್ರೇನ್ನಲ್ಲಿ 12,340ಕ್ಕೂ ಹೆಚ್ಚು ನಾಗರಿಕರು ಸಾವನ್ನಪ್ಪಿದ್ದಾರೆ. ಅಲ್ಲದೆ 28,000ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ.
ಇನ್ನು ರಷ್ಯಾದ International Institute of Strategical Study ಪ್ರಕಾರ ಜನವರಿ 2025ರ ಆರಂಭದ ವೇಳೆಗೆ 1.72 ಲಕ್ಷ ರಷ್ಯನ್ ಸೈನಿಕರು ಯುದ್ಧದಲ್ಲಿ ಸಾವಿಗೀಡಾಗಿದ್ದಾರೆ. ಅಲ್ಲದೆ 6.11 ಲಕ್ಷ ಜನರು ಗಾಯಗೊಂಡಿದ್ದಾರೆ. ಈ ಪೈಕಿ 3.76 ಲಕ್ಷ ಜನರ ಸ್ಥಿತಿ ಚಿಂತಾಜನಕವಾಗಿದೆ. ರಷ್ಯಾದ ವೆಬ್ ಪೋರ್ಟಲ್ ಮೀಡಿಯಾ ಜೋನಾ ಪ್ರಕಾರ ಸಾವಿಗೀಡಾದ ರಷ್ಯನ್ ಸೈನಿಕರ ಪೈಕಿ ಇದುವರೆಗೆ 95,000 ಸೈನಿಕರ ಚಹರೆಯನ್ನಷ್ಟೇ ಗುರುತಿಸಲಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದಂತೆ ಇದುವರೆಗೂ 10 ಲಕ್ಷ ರಷ್ಯನ್ ಸೈನಿಕರು ಹಾಗೂ ಉಕ್ರೇನ್ನ 7 ಲಕ್ಷ ಸೈನಿಕರು ಯುದ್ಧದಲ್ಲಿ ಸಾವನ್ನಪ್ಪಿದ್ದಾರೆ. ಅಮೆರಿಕದ ಪತ್ರಿಕೆ the wall street journal ವರದಿ ಪ್ರಕಾರ ಯುದ್ಧದಲ್ಲಿ ಸುಮಾರು 2 ಲಕ್ಷ ರಷ್ಯಾದ ಸೈನಿಕರು ಮತ್ತು 80,000 ಉಕ್ರೇನಿಯನ್ ಸೈನಿಕರು ಸಾವನ್ನಪ್ಪಿದ್ದಾರೆ. ಯುದ್ಧದಿಂದ ಮಹಾವಲಸೆ ಸೃಷ್ಟಿಯಾಗಿ ಉಕ್ರೇನ್ನ ಜನಸಂಖ್ಯೆ 4.2 ಕೋಟಿಯಿಂದ 2.8 ಕೋಟಿಗೆ ಇಳಿದಿದೆ ಅಂತ ಹೇಳಲಾಗಿದೆ.
3 ವರ್ಷಗಳ ಯುದ್ಧದಲ್ಲಿ ಆದ ಒಟ್ಟು ನಷ್ಟ ಎಷ್ಟು? ಉಕ್ರೇನ್ಗಿಂತ ರಷ್ಯಾಗೇನೆ ಜಾಸ್ತಿ ಹೊಡೆತ.
ಯುದ್ಧ ಘೋಷಣೆಯಾದಾಗಿನಿಂದ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳು ರಷ್ಯಾದ ಕೇಂದ್ರ ಬ್ಯಾಂಕ್ ಮತ್ತು ಹಣಕಾಸು ಸಚಿವಾಲಯದೊಂದಿಗೆ ವಹಿವಾಟುಗಳನ್ನ ನಿಷೇಧಿಸಿವೆ. ಈ ಕಾರಣದಿಂದಾಗಿ 300ರಿಂದ 350 ಶತಕೋಟಿ ಡಾಲರ್ ಮೌಲ್ಯದ ರಷ್ಯಾದ ಆಸ್ತಿಯನ್ನ ನಿರ್ಬಂಧಿಸಲಾಗಿದೆ. ಕೀವ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಪ್ರಕಾರ ಯುದ್ಧದ ಆರಂಭದಿಂದಲೂ 472 ವಿದೇಶಿ ಕಂಪನಿಗಳು ರಷ್ಯಾದ ಮಾರುಕಟ್ಟೆಯನ್ನ ತೊರೆದಿವೆ. 1360 ಕಂಪನಿಗಳು ತಮ್ಮ ಕಾರ್ಯಾಚರಣೆಯನ್ನ ತಗ್ಗಿಸಿವೆ. ಗೋಧಿ ಮತ್ತು ಜೋಳವನ್ನ ಬೆಳೆಯುವ ಉಕ್ರೇನ್ನ ಕೃಷಿ ವಲಯವು ಸುಮಾರು $70 ಬಿಲಿಯನ್ ನಷ್ಟವನ್ನ ಅನುಭವಿಸಿದೆ. ಇದರಿಂದ ಪ್ರಪಂಚದ 40ಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಆಹಾರ ವ್ಯತ್ಯಯವಾಗಿದೆ. ಕಳೆದ ವರ್ಷ ಉಕ್ರೇನ್ ಯುದ್ಧದಿಂದ ಚೇತರಿಸಿಕೊಳ್ಳಲು ಮತ್ತು ಮೂಲ ಸೌಕರ್ಯವನ್ನ ರಚಿಸಲು ಸುಮಾರು 486 ಶತಕೋಟಿ ಅಗತ್ಯವಿದೆ ಅಂತ ವಿಶ್ವ ಬ್ಯಾಂಕ್ ಅಂದಾಜಿಸಿತ್ತು. ಈ ಯುದ್ಧದಲ್ಲಿ ಮಿಲಿಟರಿ ನಷ್ಟ ಎಷ್ಟು ಆಗಿದೆ ಎಂಬುದನ್ನು ನೋಡೋದಾದ್ರೆ ರಷ್ಯಾ 11,819 ಟ್ಯಾಂಕರ್ ಮತ್ತು ಶಸ್ತ್ರಸಜ್ಜಿತ ವಾಹನಗಳನ್ನ ಕಳೆದುಕೊಂಡಿದ್ರೆ ಉಕ್ರೇನ್ನ 3,933 ಟ್ಯಾಂಕರ್ ಮತ್ತು ಶಸ್ತ್ರಸಜ್ಜಿತ ವಾಹನಗಳು ನಾಶವಾಗಿವೆ. ಇನ್ನು ಡ್ರೋನ್, ಫಿರಂಗಿಗಳು, ಕ್ಷಿಪಣಿಗಳು ಮತ್ತು ಸಂವಹನ ವ್ಯವಸ್ಥೆಗಳಂತಹ ಇತರೆ ಮಿಲಿಟರಿ ಉಪಕರಣಗಳ ಪೈಕಿ ರಷ್ಯಾಕ್ಕೆ ಸೇರಿದ 8,236 ಉಪಕರಣ ನಾಶವಾಗಿದ್ರೆ ಉಕ್ರೇನ್ನ 3,702 ಮಿಲಿಟರಿ ಉಪಕರಣಗಳು ನಾಶವಾಗಿವೆ. ಇನ್ನು ರಷ್ಯಾದ 305 ಯುದ್ಧ ವಿಮಾನಗಳು ಸಮರದಲ್ಲಿ ನಾಶವಾಗಿದ್ರೆ 183 ಫೈಟರ್ ಜೆಟ್ಗಳನ್ನ ಉಕ್ರೇನ್ ಕಳೆದುಕೊಂಡಿದೆ. ಯುದ್ಧ ನೌಕೆಯ ವಿಷಯಕ್ಕೆ ಬಂದ್ರೆ ರಷ್ಯಾ 22 ಯುದ್ಧ ನೌಕೆಯನ್ನ ಕಳೆದುಕೊಂಡಿದ್ರೆ 35 ವಾರ್ಶಿಪ್ಗಳನ್ನ ಉಕ್ರೇನ್ ಕಳೆದುಕೊಂಡಿದೆ. ಇದು 2025ರ ಫೆಬ್ರವರಿ 19ರವರೆಗೆ ಡೇಟಾ ಆಗಿದ್ದು ವಿಶ್ವಸಂಸ್ಥೆಯ ವರದಿಯಾಗಿದೆ.
ಉಲ್ಟಾ ಹೊಡೆದ ಅಮೆರಿಕ, ತಬ್ಬಿಬ್ಬಾದ ಉಕ್ರೇನ್.
ವಿಶ್ವಸಂಸ್ಥೆಯಲ್ಲಿ ರಷ್ಯಾ ಪರ ನಿಂತ ಅಮೆರಿಕ.
ಉಕ್ರೇನ್ ಬೆನ್ನಿಗೆ ನಿಂತು ಶಸ್ತ್ರಾಸ್ತ್ರಗಳನ್ನ ಪೂರೈಸುತ್ತಾ ರಷ್ಯಾದ ರಣೋನ್ಮಾದ ಹೆಚ್ಚಿಸಲು ಕಾರಣವಾಗಿದ್ದ ಅಮೆರಿಕ ಈಗ ಜೆಲೆನ್ಸ್ಕಿಯ ಬೆನ್ನಿನ ಹಿಂದಿಲ್ಲ, ಅದೀಗ ರಷ್ಯಾದ ಜೊತೆಗೆ ನಿಂತಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗ್ತಿದ್ದಂತೆಯೇ ಆ ರಾಷ್ಟ್ರದ ವರಸೆಯೇ ಬದಲಾಗಿದೆ. 3 ವರ್ಷಗಳ ಕಾಲ ಅಮೆರಿಕವನ್ನ ನಂಬಿ ಯುದ್ಧದಲ್ಲಿ ಇಷ್ಟೆಲ್ಲ ಮುಂದೆ ಬಂದಿದ್ದ ಉಕ್ರೇನ್ ತನ್ನ ಅನೇಕ ಭಾಗಗಳನ್ನ, ತನ್ನ ಸೈನಿಕರನ್ನ, ತನ್ನ ನಾಗರಿಕರನ್ನ, ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ನೆಮ್ಮದಿಯನ್ನ ಕಳೆದುಕೊಂಡಿತ್ತು. ಯುದ್ಧದ ವಿಚಾರದಲ್ಲಿ ಡೊನಾಲ್ಡ್ ಟ್ರಂಪ್ ಪಕ್ಷವನ್ನ ಬದಲಿಸುವ ಮೂಲಕ ಎಲ್ಲವನ್ನು ಅಚ್ಚರಿಗೆ ತಳ್ಳಿದ್ದಾರೆ. ಉಕ್ರೇನ್ಗೆ ತನ್ನೆಲ್ಲಾ ಸಹಾಯವನ್ನ ಅಮೆರಿಕ ನಿಲ್ಲಿಸಿದೆ. ಇತ್ತೀಚೆಗೆ ಅಮೆರಿಕದ ರಕ್ಷಣಾ ಸಚಿವ ಪೀಟ್ ಹೆಗ್ಸೆತ್ ಉಕ್ರೇನ್ ನ್ಯಾಟೋಗೆ ಸೇರುವುದು ಅವಾಸ್ತವಿಕ ಸಂಗತಿ ಎನ್ನುವ ಮೂಲಕ ಜೆಲೆನ್ಸ್ಕಿಯ ನ್ಯಾಟೋ ಕನಸುಗಳನ್ನೆಲ್ಲ ಛಿದ್ರಗೊಳಿಸಿದ್ರು. ಯುದ್ಧವನ್ನ ರಷ್ಯಾವೇ ಆರಂಭಿಸಿರಬಹುದು, ಆದ್ರೆ ಯುದ್ಧ ಆರಂಭಗೊಳ್ಳದಂತೆ ನೋಡಿಕೊಳ್ಳಲು ಉಕ್ರೇನ್ ಕೈಯಲ್ಲಿ ಸಾಕಷ್ಟು ಅವಕಾಶಗಳಿದ್ದವು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿರೋದು ಉಕ್ರೇನ್ಗೆ ಭಾರಿ ದೊಡ್ಡ ಹಿನ್ನಡೆಯೇ ಸರಿ. ಅಲ್ಲದೆ ಜೆಲೆನ್ಸ್ಕಿಗೆ ಸರ್ವಾಧಿಕಾರಿ ಎಂದು ಟ್ರಂಪ್ ಹೇಳಿರೋದು ಭವಿಷ್ಯದಲ್ಲಿ ಉಕ್ರೇನ್ನಲ್ಲಿ ಜೆಲೆನ್ಸ್ಕಿಯ ಬೃಹತ್ ವಿರೋಧಕ್ಕೆ ಕಾರಣವಾದರೂ ಅಚ್ಚರಿ ಇಲ್ಲ. ವಿಶ್ವಸಂಸ್ಥೆಯಲ್ಲಿಯೂ ಕೂಡ ರಷ್ಯಾ ಪರ ಅಮೆರಿಕ ನಿಂತಿರೋದು ಉಕ್ರೇನ್ಗೆ ನುಂಗಲಾರದ ತುತ್ತಾಗಿದೆ. ಒಟ್ನಲ್ಲಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶೀಘ್ರದಲ್ಲೇ ನಿಲ್ಲುವ ಎಲ್ಲಾ ಲಕ್ಷಣಗಳು ಕಾಣ್ತಿವೆ. ಅಮೆರಿಕದ ಪಾತ್ರ ಬದಲಾಗಿರೋದು ಉಕ್ರೇನ್ ಅನ್ನ ಒಬ್ಬಂಟಿಯಾಗಿಸಿದೆ. ನೋಡಿದ್ರಲ್ಲ, ಇದು ಇವತ್ತಿನ ವಿಶೇಷವಾಗಿತ್ತು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ Vijay Karnataka International ಯೂಟ್ಯೂಬ್ ಮತ್ತು ಫೇಸ್ಬುಕ್ ಪೇಜ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.